ಸೆಪ್ಟೆಂಬರ್ ಹದಿನೇಳರಂದು ಬೆಳಗಾವಿಯಲ್ಲಿ ನಡೆಯಲಿರುವ ವಿಶ್ವಕರ್ಮ ಜಯಂತಿ ಅದ್ದೂರಿ ಉತ್ಸವಕ್ಕೆ ಸಮಸ್ತ ವಿಶ್ವಕರ್ಮ ಬಾಂಧವರು ಹಾಗೂ ಎಲ್ಲ ಸಮಾಜದ ಗಣ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸೃಷ್ಟಿಕರ್ತ ಬ್ರಹ್ಮ ವಿಶ್ವಕರ್ಮ ಜಯಂತಿಗೆ ಮೆರುಗು ತರಬೇಕೆಂದು ಮಾಧ್ಯಮದ ಮುಖಾಂತರ ಉತ್ತರ ಕರ್ನಾಟಕ ವಿಶ್ವಕರ್ಮ ಅಧ್ಯಕ್ಷರಾದ ಉಮೇಶ್ ಪತ್ತಾರ್ ಹಾಗೂ ವೈದ್ಯರಾದ ರಾಘವೇಂದ್ರ ಜಿ ಪತ್ತಾರ್, ಸಮಾಜದ ಮುಖಂಡರಾದ ಶ್ರೀ ಮುರಳಿ ಬಡ್ಗೆ ರಾಜಾಪುರ್ ಹಾಗೂ ವಿಶ್ವಕರ್ಮ ಯುವ ಘಟಕದ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಪತ್ತಾರ್ ಜಯಂತಿಗೆ ಎಲ್ಲರಿಗೂ ಹಾರ್ದಿಕ ಸ್ವಾಗತ ಕೋರಿದ್ದಾರೆ. ಬೆಳಗಾವಿ ನಗರದ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಲ್ಲಿ ನಡೆಯುವ ವಿಶ್ವಕರ್ಮ ಜಯಂತಿಯಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಹಲವು ಶಾಸಕರು ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಉಮೇಶ್ ಪತ್ತಾರ್, ಉತ್ತರ ಕರ್ನಾಟಕ ವಿಶ್ವಕರ್ಮ ಸೇವಾ ಸಂಘದ ಅಧ್ಯಕ್ಷ. ಇವತ್ತ ನಡೆದ ವಿಶ್ವಕರ್ಮ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ಮಾನ್ಯ ಆ, ಅಪರ ಅಧಿಕಾರಿಗಳು ಮತ್ತು ವಾರ್ತಾ ಆ, ಇದು ಕನ್ನಡ ಸಂಸ್ಕೃತಿ ವಾರ್ತಾ ಇಲಾಖೆಯಿಂದ ಮೇಡಮ್ ಅವರು ಆಗಮಿಸಿದರು. ಪೂರ್ವಭಾವಿ ಸಭೆಯಲ್ಲಿ ಒಂದಿಷ್ಟು ನಿರ್ಣಯ ತಗೋಯ್ತು. ಪ್ರತಿ ಸಲನೂ ನಮ್ಮ ವಿಶ್ವಕರ್ಮ ಜಯಂತಿ ಒಂದು ಆ- ಆಟಕ್ಕುಂಟು ಲೆಕ್ಕಕ್ಕಿಲ್ದಂಗೆ ಆಗ್ತಾ ಇತ್ತು. ಈ ಎರಡು ಮೂರು ವರ್ಷದಿಂದ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಜಿಲ್ಲಾ ಕೇಂದ್ರದಲ್ಲಿ ಆಗ್ತಾ ಇದೆ, ತಾಲೂಕಾ ಕೇಂದ್ರದಲ್ಲಿ ಆಗ್ತಾ ಇಲ್ಲ. ಆ ಆ ಕೆಲವೊಂದು ತಾಲೂಕದಲ್ಲಿ ನಮಗೆ ಏನೂ ನಮಗೆ ಗೆಜೆಟ್ ನೋಟಿಫಿಕೇಶನ್ ಬಂದಿಲ್ಲ, ನಮಗೆ ಜಿಲ್ಲಾಧಿಕಾರಿಗಳಿಂದ ನಮಗೆ ಆದೇಶ ಬಂದಿಲ್ಲ. ಈ ಥರ ಆರಿಕೆ ಉತ್ತರ ಆ, ಅಲ್ಲಿ ತಹಸೀಲ್ದಾರ್ಗಳು, ಆಮೇಲೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿದಲ್ಲಿ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಹಾಗಾಗಿ ಈ ಸಲ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಪರಾಧಿಕಾರಿಗಳಿಗೆ ಒಂದು ಮನವಿ ಮಾಡ್ಕೊಂಡಿವಿ. ನೀವು ಈ ಸಲ ನೀವು ಕಡ್ಡಾಯವಾಗಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಕಡ್ಡಾಯವಾಗಿ ವಿಶ್ವಕರ್ಮ ಜಯಂತಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ವಿಜೃಂಭಣೆಯಿಂದ ಆಚರಿಸ್ಬೇಕಂತೇಳಿ ಹೇಳಿದಾಗ ಅವರು ನಮ್ಮ ಮಾತಿಗೆ ಆ, ಒಪ್ಪಿಗೆ ಸೂಚಿಸಿ, ನಾವು ಇಲ್ಲ, ಆಲ್ರೆಡಿ ನಾವು ಜಿಲ್ಲಾಧಿಕಾರಿಗಳಿಗೆ ಈ ಮ- ಮಾತು ಹೇಳಿದೀವಿ. ಹಾಗಾಗಿ ಮುಂದೆ ಬರೋ ದಿವಸಗಳಲ್ಲಿ ನಾವು ಆಲ್ರೆಡಿ ಆದೇಶವನ್ನು ಕಳಿಸಿ ಎಲ್ಲ ತಾಲೂಕಾ ಆ, ತಹಸೀಲ್ದಾರವರಿಗೆ ಮ- ಹೇಳಿದೀವಿ, ಆ, ಕಾರ್ಯಕ್ರಮ ವಿಶ್ವಕರ್ಮ ಜಯಂತಿ ಆಚರಿಸ್ಬೇಕಂತೇಳಿ ಹೇಳಿದೀವಿ ಅಂತ ಈ ಮಾತು ಆಶ್ವಾಸನೆ ಕೊಟ್ಟರು. ಅದೇ ರೀತಿ ಈ ಸಲ ಕಾರ್ಯಕ್ರಮಗೆ ಮ- ಎಲ್ಲ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ, ರಾಜಕಾರಣಿಗಳು, ನಮ್ಮ ಸಚಿವರು, ಎಂ ಪಿ, ಆಮೇಲೆ ಇಲ್ಲಿ ಲೋಕಲ್ ಎಮ್ ಎಲ್ ಎಗಳು ಎಲ್ಲರೂ ಆಗಮಿಸ್ತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಜೊತೆ ಸ- ಸೇರ್ಕೊಂಡ ವಿಜೃಂಭಣೆಯಿಂದ ಆಚರಿಸೋಣ ಅಂತೇಳಿ ನನ್ನ ಮನವಿ.
ಪ್ರೋಟೋಕಾಲ್ ಪ್ರಕಾರ
ದಯವಿಟ್ಟು ಎಲ್ಲರೂ ಆಗಮಿಸಬೇಕು, ಯಶಸ್ವಿಗೊಳಿಸಬೇಕು ಕಾರ್ಯಕ್ರಮ.
ಪ್ರೋಟೋಕಾಲ್ ಪ್ರಕಾರ ಎಲ್ಲರೂ ಬರ್ತಿದ್ದಾರೆ, ತಾವು ಬರಬೇಕು.
Sachin Amble, bureau report, Belagavi.
ವೀಕ್ಷಕರೇ, TV twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.